ನಿನ್ನೆ ರಿಲೀಸ್ ಆದಂಥ pushpa2 ಮೂವಿಯನ್ನು ನಾನಂತೂ ನೋಡಿಲ್ಲ. ಸ್ವಾಭಿಮಾನ ಇರುವಂಥ ಕನ್ನಡಿಗರು ಯಾರು ನೋಡಲೇಬಾರದು. ಯಾಕೆ ಅಂತ ಕಾರಣ ಹೇಳ್ತೀನಿ. ಈ ವಿಡಿಯೋ ನೋಡೋರಿಗೆ ಕೆಲವರಿಗೆ ಅನ್ನಿಸ್ಬೋದು, ಏನಪ್ಪ ನಮ್ಮ ಭಾಷೆ ಅಲ್ಲದ ಸಿನಿಮಾ, ಕನ್ನಡವಲ್ಲ ತೆಲುಗು ಸಿನಿಮಾ, allu arjun ಅವ್ರ ಮೇಲೆ ಏನೋ ಕೋಪ ಇರ್ಬೋದು, ಅಥವಾ ಬೇರೆ ಭಾಷೆಯ ಸಿನಿಮಾ ನಮ್ಮ ಕರ್ನಾಟಕದಲ್ಲಿ ರಿಲೀಸ್ ಆಗಿ ತುಂಬ ದುಡ್ಡು ಮಾಡುತ್ತೆ ಅನ್ನುವಂಥ ಹೊಟ್ಟೆ ಉರಿ, ಈ ರೀತಿ ಎಲ್ಲ ಕಾರಣ ನೀವು ಅನ್ಕೋಬೋದು. ಆದರೆ ಇದು ಯಾವುದೂ ಕಾರಣ ಅಲ್ಲ. allu arjun ಅವರು ಎಲ್ಲ ಭಾಷೆಯಲ್ಲೂ ಎಲ್ಲ ರಾಜ್ಯಗಳಲ್ಲೂ ಹೋಗಿ ಪ್ರೀ ರಿಲೀಸ್ ಇವೆಂಟ್ಗಳನ್ನು ಮಾಡಿದ್ರು. allu arjun ಅವರು ತಮಿಳ್ನಾಡಲ್ಲಿ ಮಾಡಿದ್ರು, ಆಂಧ್ರ, ತೆಲಂಗಾಣ, ಕೊಚ್ಚಿ, ಹಿಂದಿಯವರಿಗೆ ತಲುಪಲಿ ಅಂತ ಹಿಂದಿಯವರಿಗೆ ರೀಚ್ ಆಗೋದಕ್ಕೋಸ್ಕರ UP ಮಾಡಿದ್ರು. ಆದರೆ ಕರ್ನಾಟಕದಲ್ಲಿ ಮಾತ್ರ ಅವರು ಪ್ರೀ ರಿಲೀಸ್ ಇವೆಂಟ್ಗಳನ್ನು ಮಾಡಲೇ ಇಲ್ಲ. ಯಾಕೆ ಮಾಡಲಿಲ್ಲ, ಏನು ಕಾರಣ, ಏನಿರ್ಬೋದು, ನಿಮ್ಮ ಒಪಿನಿಯನ್ ಏನಿರ್ಬೋದು, ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ವಿವರವಾಗಿ ತಿಳಿಸಿ, ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ. ಪ್ರೀ ರಿಲೀಸ್ ಇವೆಂಟು ತಮಿಳ್ನಾಡಿನಲ್ಲಿ ಪ್ರೀ ರಿಲೀಸ್ ಇವೆಂಟ್ ಮಾಡುವಾಗ ಒಂದು ಮಾತು ಹೇಳಿದ್ರು. ಏನು ಹೇಳಿದ್ರು ಅನ್ನೋದನ್ನ ಒಂದು ವಿಡಿಯೋ ಹಾಕ್ತೀನಿ, ನೋಡ್ಬಿಡಿ.
இருக்கீங்களா? நீங்க எல்லாம் தெலுங்கு ஆனாலும் தமிழ்ல தான் பேசணும். எதுக்கு தெரியுமா? இந்த மண்ணுக்கு நம்ம கொடுக்கிற ரெஸ்பெக்ட் அது. நம்ம எந்த மண்ணு மேல நிக்கணுமோ அந்த மண்ணுல தான் நம்ம பேசணும். முடிஞ்சா நான் நாளைக்கு துபாய் போனா I'll wish them in Dubai, I'll wish them in Arabic. நான் ஹிந்தியை போனா நமஸ்தே தான் ஹிந்தியில தான் பேசுவேன். தெலுங்கு தான் நான் బంగారం నమస్తే நான் தெலுங்குல చెప్తా. மலையாளம் போனா மலையாளம் சொல்லுவேன். So wherever we stand, it's very simple. Just pay respect to that land. அவ்வளவுதான்.
ಈ ಇವೆಂಟ್ನಲ್ಲಿ ಅವ್ರು ಹೇಳಿದ್ದು, ಅಲ್ಲಿ ಯಾವ ರಾಜ್ಯಕ್ಕೆ ನಾವು ಸಿನಿಮಾ ರಿಲೀಸ್ ಮಾಡ್ತೀವಿ ಅಥವಾ ಯಾವ ಭಾಷೆಯಲ್ಲಿ ನಾವು ಪ್ರೀ ರಿಲೀಸ್ ಇವೆಂಟ್ಗಳನ್ನು ಮಾಡ್ತೀವಿ, ಆ ಜಾಗದ ಭಾಷೆ, ಅಲ್ಲಿನ ಭಾಷೆ, ಸಂಸ್ಕೃತಿ ಎಲ್ಲ ಕಲಿತು ಅದಕ್ಕೆ ನಾವು ತಲೆಬಾಗಬೇಕು ಅನ್ನುವಂಥ ಮಾತುಗಳನ್ನು allu arjun ಅವರು ಹೇಳಿದರು. ಇದು ಕೇಳೋದಕ್ಕೆ ಎಷ್ಟು ಚಂದ ಇರುತ್ತೋ ಅದನ್ನು ಅವರ ಕಾರ್ಯದಲ್ಲೂ ಮಾಡಿ ತೋರಿಸಿದ್ದಾರೆ. ಆದರೆ ಕರ್ನಾಟಕಕ್ಕೆ ಈ ಗೋಜಲೇ ಬೇಡ ಅಂತ ಕರ್ನಾಟಕಕ್ಕೆ ಪ್ರೀ ರಿಲೀಸ್ ಇವೆಂಟ್ಗಳನ್ನು ಮಾಡೋಕ್ಕೆ ಬರಲೇ ಇಲ್ಲ. ಯಾವುದೇ ಪ್ರಮೋಷನ್ ಆ್ಯಕ್ಟಿವಿಟೀಸ್ ಮಾಡಲಿಲ್ಲ ಕರ್ನಾಟಕದಲ್ಲಿ, ಯಾವುದೇ ರೀತಿಯ ಏನೂ ಮಾಡಲಿಲ್ಲ. ಆದರೆ ನಮ್ಮ ಕರ್ನಾಟಕದಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿದಂಥ ಕರ್ನಾಟಕ ಡಿಸ್ಟ್ರಿಬ್ಯೂಟರ್ ಅಂದರೆ ತೆಲುಗು ಅವರು ಕರ್ನಾಟಕದಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿದ್ದು. ಆ ತೆಲುಗು ಅವರು ಕರ್ನಾಟಕದಲ್ಲಿ pushpa2 movie KGF cinema ರೆಕಾರ್ಡ್ಗಳನ್ನು ಬ್ರೇಕ್ ಮಾಡುತ್ತೆ ಅಂತ ಆಂಧ್ರದಲ್ಲಿ ಹೇಳಿದರು. ಅಂದರೆ ಅವರಿಗೆ ಕರ್ನಾಟಕದಲ್ಲಿ ಕನ್ನಡಿಗರ ಮೇಲೆ ಎಷ್ಟು ಕಾನ್ಫಿಡೆನ್ಸ್ ಇದೆ ಅಂತಂದರೆ, ಅವರು ಯಾವುದೇ ಭಾಷೆ ಬರಲಿ ಏನೇ ಬರಲಿ, ಅವರ ಭಾಷೆ ಸಿನಿಮಾ ಯಾವುದೇ ಭಾಷೆ ಬಂದರೂ ಅವರು ಕನ್ನಡ ಭಾಷೆ ಬಿಟ್ಟು ಇನ್ಯಾವ ಭಾಷೆ ಬಂದರೂ ಕನ್ನಡ ಸಿನಿಮಾಕ್ಕಿಂತ ಹೆಚ್ಚು ನೋಡ್ತಾರೆ ಅನ್ನುವಂಥದ್ದು ಅವರ ಕಾನ್ಫಿಡೆನ್ಸ್. ಯಾವ ರೀತಿ ಇರ್ಬೋದು ನೀವೇ ಯೋಚನೆ ಮಾಡಿ. ಈ ರೀತಿಯ ಯೋಚನೆಯನ್ನು ಅವರಿಗೆ ಬರೋದಕ್ಕೆ ಕಾರಣ ಏನಿರ್ಬೋದು? ಕಾರಣ ಏನಪ್ಪ ಅಂತಂದರೆ, ಇವಾಗ KGF cinema ಕರ್ನಾಟಕದಲ್ಲಿ 250 ಕೋಟಿ ಮಾಡ್ತು, 100 ಕೋಟಿ ಮಾಡ್ತು ಅಂತ ಎಷ್ಟೋ ಹೇಳ್ತಾರೆ. ಕಲೆಕ್ಷನ್ಸ್ ಯಾರು ಎಕ್ಸಾಕ್ಟ್ ಕಲೆಕ್ಷನ್ಸ್ನ ಯಾರು ಹೇಳೋದಿಲ್ಲ. ಆದರೆ ಸದ್ಯಕ್ಕೆ ಈಗ ಜಾಸ್ತಿ ಇರುವಂಥದ್ದು KGFದು. ಆದರೆ ಹೊರಗಡೆ ಸಿನಿಮಾ ಜಾಸ್ತಿ ಇರುವುದು ಯಾವುದು? ಬಾಹುಬಲಿ 2, ಬಾಹುಬಲಿ ಸಿನಿಮಾ. ಈಗ ಅವರಿಗೆ ಆ ಕಾನ್ಫಿಡೆನ್ಸ್ ಬರೋದಕ್ಕೆ ಕಾರಣ ಅವರು ಕರ್ನಾಟಕದಲ್ಲಿ ಆ ಸಿನಿಮಾಗಳ ಕಲೆಕ್ಷನ್ಸ್ನ ನೋಡ್ಕೊಂಡೆ ತಾನೇ ಮಾತಾಡ್ತಿರೋದು. ಅದು ಸತ್ಯನೂ ಇರ್ಬೋದು. ಕಾರಣ ಸ್ವಾಭಿಮಾನನೇ ಇಲ್ಲದೆ ಇರುವಂಥ ಕೆಲವು ಕನ್ನಡಿಗರು ಅಥವಾ ಕೆಲವರು ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿರುವಂಥ ಕೆಲವರು, ಅವರು ತೆಲುಗು ಜನ ತುಂಬ ಇರ್ಬೋದು, ಆದರೆ ಕನ್ನಡದ ಜನಗಳೇ ಹೋಗಿ ಆ ತೆಲುಗು ಸಿನಿಮಾನ ಅಷ್ಟು ಮೇಲ್ ಬಿದ್ದು ನೋಡ್ತಾರಲ್ಲ, ಇವ್ರು ಯಾರಿಗೂ ಈ ಸ್ವಾಭಿಮಾನದ ಪ್ರಶ್ನೆ ಬರೋದೇ ಇಲ್ವಾ? allu arjun ಅವರು ಇಲ್ಲೆಲ್ಲ ಹೋಗಿ ಆಂಧ್ರ, ತಮಿಳ್ನಾಡು, ಕೊಚ್ಚಿ, ಆಂಧ್ರ ಓಕೆ, ತೆಲಂಗಾಣ ಓಕೆ, ಅವ್ರದೇ ಸ್ಟೇಟು, ತಮಿಳ್ನಾಡು, ಕೊಚ್ಚಿ, UP ಹಿಂದಿಗೋಸ್ಕರ, ತಮಿಳ್ಗೋಸ್ಕರ, ಮಲಯಾಳಂಗೋಸ್ಕರ ಎಲ್ಲ ಹೋಗಿ ಪ್ರಚಾರ ಮಾಡಿದಂಥ allu arjun ಅವರು ಕರ್ನಾಟಕಕ್ಕೆ ಯಾಕೆ ಬರಲಿಲ್ಲ? ಅವರಿಗೆ ಕನ್ನಡ ಕಲಿಯೋ ಇಂಟ್ರೆಸ್ಟ್ ಇಲ್ವಾ? ಅಥವಾ ಕನ್ನಡ ಕಲಿಯೋ ಆಸೆನೇ ಇಲ್ವಾ? ಅಥವಾ ಈ ಯಾವುದು ಗೋಜಲೇ ಬೇಡ ಅಂತ ಕರ್ನಾಟಕದಲ್ಲಿ ಪ್ರೀ ರಿಲೀಸ್ ಇವೆಂಟ್ ಆಗಿರ್ಬೋದು ಅಥವಾ ಪ್ರಮೋಷನಲ್ ಆಕ್ಟಿವಿಟೀಸ್ ಏನು ಮಾಡಲೇ ಇಲ್ಲ. ಯಾಕಂದ್ರೆ ಏನೇ ಮಾಡಿದ್ರು ಕನ್ನಡಿಗರು ನೋಡೇ ನೋಡ್ತಾರೆ ಅನ್ನುವಂಥ ದುರಹಂಕಾರನೋ ಅಥವಾ ದೌಲತ್ತೋ ಏನು ಅಂದ್ಕೊಂತೀರೋ ನನಗೆ ಗೊತ್ತಿಲ್ಲ. ನನಗಂತೂ ಇಷ್ಟ ಆಗಲಿಲ್ಲ. ಆದರೆ ನಿನ್ನೆ ರಿಲೀಸ್ ಹೇಗಿತ್ತು ಅಂತ ನೋಡೋಣ. ಯಾವ ಥರ ರಿಲೀಸ್ ಇತ್ತು, ಯಾವ ಥರ ಜನ ಸೇರಿದ್ರು, ಸಿನಿಮಾ ಕಲೆಕ್ಷನ್ಸ್ ಹೇಗಿತ್ತು. ಕಲೆಕ್ಷನ್ಸ್ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ, ಅದು ಗೊತ್ತಾಗೋದು ಇಲ್ಲ, ಯಾರು ಹೇಳೋದು ಇಲ್ಲ. ನಿನ್ನೆ ರಿಲೀಸ್ ಹೇಗಿತ್ತಪ್ಪ ಅಂತಂದರೆ, ಈಗ ನೀವು ನೋಡ್ತಾ ಇದ್ದೀರಲ್ಲ ವಿಡಿಯೋ, ಇದು ಕರ್ನಾಟಕದಲ್ಲಾಗಿರುತ್ತೆ, ಅಲ್ಲಿ ತೆಲಂಗಾಣದಲ್ಲೋ ಅಥವಾ ಆಂಧ್ರದಲ್ಲೋ ನಡೆದಿರೋದಲ್ಲ. ಕರ್ನಾಟಕದಲ್ಲೇ ಈ ರೇಂಜಿಗೆ ಕಟೌಟ್ ಹಾಕೊಂಡು ಈ ರೇಂಜಿಗೆ ಸೆಲೆಬ್ರೇಷನ್ಸ್ಗಳನ್ನ ಮಾಡ್ತಾ ಇದ್ದಾರೆ. ಸೆಲೆಬ್ರೇಷನ್ ಮಾಡಲಿ, ಎಂಜಾಯ್ ಮಾಡಲಿ, ಸಿನಿಮಾ ನೋಡಲಿ, ಯಾರು ಬೇಡ ಅನ್ನೋದಿಲ್ಲ. ಆದರೆ ಕರ್ನಾಟಕದ ಭಾಷೆ ಅಥವಾ ಕರ್ನಾಟಕಕ್ಕೆ ಬೆಲೆ ಕೊಡದೇ ಇರುವಂಥವ್ರ ಸಿನಿಮಾವನ್ನ ಈ ರೀತಿ ಕಟೌಟ್ಗಳನ್ನ ಹಾಕೊಂಡು ಸೆಲೆಬ್ರೇಟ್ ಮಾಡೋದಕ್ಕೆ ಕನ್ನಡಿಗರು ಹೋಗ್ತಾರೆ ಅಂತ ಇದೆಯಲ್ಲ, ಅದು ಅದಕ್ಕಿಂತ ದೌರ್ಭಾಗ್ಯ ಯಾವುದೂ ಇಲ್ಲ. ಕನ್ನಡಿಗರಿಗೆ ಸ್ವಾಭಿಮಾನನೇ ಇಲ್ಲ ಅಂತ ಕೆಲವ್ರು ಹೇಳ್ತಾರಲ್ಲ, ಅದು ಸತ್ಯ ಅನಿಸ್ಬಿಡುತ್ತೆ. ಶೋಸ್ ಹೇಗಪ್ಪ ಇತ್ತು, ಯಾವ ರೀತಿ ಶೋಸ್ ಇತ್ತು, ಬುಕ್ಕಿಂಗ್ಸ್ ಹೇಗಪ್ಪ ಇತ್ತು ಅಂತಂದ್ರೆ, ನಿನ್ನೆ ಫುಲ್ಲು ಬುಕ್ಕಿಂಗ್ಸ್ ಆಗಿದೆ. ಯಾವ ರೇಂಜಿಗೆ ಅಂತಂದ್ರೆ, ಎಷ್ಟು ಶೋಸ್ ಹಾಕಿದ್ರು ಅದರಲ್ಲಿ ಒಂದು 5% ಕಡಿಮೆ ಆಗಿತ್ತು ಅನ್ನೋದನ್ನು ಬಿಟ್ಟರೆ ಎಲ್ಲ ಶೋಸ್ಗಳು ಹೌಸ್ಫುಲ್ ಆಗಿದ್ದಾವೆ. ಎಲ್ಲ ಶೋಸ್ಗಳು ಒಳ್ಳೆ ಕಲೆಕ್ಷನ್ಸ್ಗಳು, ಒಳ್ಳೆ ಬುಕ್ಕಿಂಗ್ಗಳಾಗಿದ್ದಾವೆ. ಬುಕ್ ಮೈ ಶೋ ಓಪನ್ ಮಾಡಿ ನೀವು ಈಗ ನೋಡ್ತಾ ಇದ್ದೀರಲ್ಲ ಬುಕ್ ಮೈ ಶೋ, ಇದು ನಿನ್ನೆಯ ಕಲೆ, ನಿನ್ನೆ ಯಾವ ರೀತಿ ಇತ್ತು ಅನ್ನುವಂಥ ಇದು ಫೋಟೋಸ್ಗಳು, ಯಾವ ರೀತಿ ಕಲೆಕ್ಷನ್ಸ್ ಆಗಿತ್ತು, ಯಾವ ರೀತಿ ಬುಕ್ಕಿಂಗ್ಸ್ ಆಗಿತ್ತು ಅಂತ. ಆದರೆ ಇವತ್ತಿನ ಬುಕ್ಕಿಂಗ್ಸ್ ಯಾವ ರೀತಿ ಇದೆ ಇದು ನೋಡೋಣ, ಯಾವ ರೀತಿ ಬುಕ್ ಆಗುತ್ತೆ ಅಂತ. ಇದಕ್ಕೋಸ್ಕರ ಇನ್ನೊಂದು ವಿಡಿಯೋ ಮಾಡ್ತೀನಿ. ಕರ್ನಾಟಕದಲ್ಲಿ ಸೆಲೆಬ್ರೇಷನ್ಸ್ ಹೇಗಪ್ಪ ಇತ್ತು ಅಂತ ನೋಡಿದ್ರಲ್ವಾ. ಕರ್ನಾಟಕದಲ್ಲಿ ಕನ್ನಡದ ಕೆಲವು ಸೂಪರ್ ಸ್ಟಾರ್ಸ್ಗಳ ಸಿನಿಮಾ ರಿಲೀಸ್ ಆಗುತ್ತೆ. ಈಗ ದರ್ಶನ್ ಸರ್ ಇರ್ಬೋದು, ಸುದೀಪ್ ಸರ್ ಇರ್ಬೋದು, ಶಿವಣ್ಣ ಅವ್ರು ಇರ್ಬೋದು, ಯಶ್ ಇರ್ಬೋದು. ಇವ್ರ ಸಿನಿಮಾಗಳು ರಿಲೀಸ್ ಆದರೆ ಯಾವ ಮಟ್ಟಕ್ಕೆ ಸೆಲೆಬ್ರೇಷನ್ಸ್ಗಳು ನಡೀತವೆ, ಅದೇ ರೇಂಜಿಗೆ ಸೆಲೆಬ್ರೇಷನ್ಸ್ಗಳನ್ನ ಇವತ್ತು ನಿನ್ನೆ ಮಾಡಿದ್ದಾರೆ ರಿಲೀಸ್ಗೆ, pushpa2 movie ರಿಲೀಸ್ಗೆ ಆ ಸೆಲೆಬ್ರೇಷನ್ಸ್ಗಳನ್ನ ಮಾಡಿದ್ದಾರೆ. ಇದು ತಪ್ಪು ಅಂತ ಹೇಳಕ್ ಹೋಗಲ್ಲ ಅಥವಾ ಮಾಡಬಾರ್ದು ಅಂತ ಹೇಳಕ್ ಹೋಗಲ್ಲ. ಆದರೆ ಕನ್ನಡಕ್ಕೆ ಬೆಲೆ ಕೊಟ್ಟ ಮೇಲೆ ನೀವೇನಾದರೂ ಮಾಡಿ ಹೆಂಗಾರು ಇರಿ, ನಾವು ಹೋಗಿ ಸಿನಿಮಾ ನೋಡ್ತೀವಿ. ಆದರೆ ಕನ್ನಡಕ್ಕೆ ಕರ್ನಾಟಕಕ್ಕೆ ಬೆಲೆ ಕೊಟ್ಟಿಲ್ಲ ಅಂತಂದಮೇಲೆ ಅವ್ರು ಯಾವ ದೊಡ್ಡ ಸ್ಟಾರ್ ಆದ್ರೇನು ಯಾರಾದ್ರೇನು, ನಮಗೆ ಯಾರಾದರೂ ಅಷ್ಟೇ, ನಮ್ಮ ಕರ್ನಾಟಕದವರಾದರೂ ಬಿಡಲ್ಲ, ಯಾರನ್ನೂ ಬಿಡೋದಿಲ್ಲ. ಅದರಲ್ಲಿ ತೆಲುಗಿನವರು ಅಥವಾ ಹೊರಗಿನವ್ರು ಯಾರೋ ಬಂದು ಬೇರೆ ಕಡೆ ಎಲ್ಲ ಹೋಗಿ ಪ್ರೀ ರಿಲೀಸ್ ಇವೆಂಟು ಎಲ್ಲ ಮಾಡ್ತಾರೆ, ಎಲ್ಲ ಮಾಡಿ ಇದು ಮಾಡ್ತಾರೆ ಅಂತಂದಾಗ ನಮಗೆ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದೇ ಬರುತ್ತೆ ತಾನೆ. ಈಗ ಸ್ವಾಭಿಮಾನ ಇರೋ ಕನ್ನಡಿಗರು ಯಾರು ಈ ಸಿನಿಮಾ ನೋಡಲೇಬಾರ್ದು ಅಂತ ಯಾಕೆ ಹೇಳಿದೆ ಅಂತಂದ್ರೆ ಇವೇ ಕಾರಣಗಳು. ಇಷ್ಟೊತ್ತು ನಾನು ಹೇಳಿದ ಕಾರಣಗಳು ಅದಕ್ಕೋಸ್ಕರನೇ. ಯಾರು ಸ್ವಾಭಿಮಾನ ಇರುವಂಥ ಕನ್ನಡಿಗರು pushpa2 ಮೂವಿಗೆ ಹೋಗ್ಬಾರ್ದು. ಎಲ್ಲಿವರೆಗೂ ಹೋಗ್ಬಾರ್ದು? ಪ್ರೀ ರಿಲೀಸ್ ಇವೆಂಟ್ನ ಕರ್ನಾಟಕದಲ್ಲಿ ಎಲ್ಲಿವರೆಗೂ ಮಾಡಲ್ಲ ಪುಷ್ಪ ಟೀಮ್ನವರು, ಅಲ್ಲಿವರೆಗೂ ಕನ್ನಡಿಗರು ಹೋಗ್ಲೇಬಾರ್ದಾಗಿತ್ತು. ಆದರೆ ಹೋಗಾಯ್ತು, ಸ್ವಾಭಿಮಾನ ಬಿಟ್ಟು ಹೋಗಿ ಆ ಸಿನಿಮಾನ ತುಂಬ ಜನ ನೋಡಾಯಿತು. ಬುಕ್ಕಿಂಗ್ಸ್ಗಳು ಈಗ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಸಿನಿಮಾ ಯಾವ್ದು ಒಂದು ವೇಳೆ ಕನ್ನಡ ಸಿನಿಮಾ ಬಂದರೂ ಅಷ್ಟೊಂದು ಬುಕ್ಕಿಂಗ್ ಆಗುತ್ತೆ ಇಲ್ವೋ, ಅಷ್ಟು ಬುಕ್ಕಿಂಗ್ ಆಗಿದೆ, ಅಷ್ಟು ಶೋಸ್ಗಳ್ನು ಕೊಟ್ಟಿದ್ದಾರೆ, ಎಲ್ಲ ಆಗಿದೆ. ಈಗ ನಮ್ಮ ಸ್ಟಾರ್ಗಳು ಅಲ್ಲಿನ ಯಾವ್ದಾದ್ರು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿ, ಎಲ್ಲಾದ್ರೂ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಹೇಳ್ತಾರೆ. ನಮ್ಮ ಕರ್ನಾಟಕ ಯಾರೇ ಬರಲಿ, ಈಗ ದರ್ಶನ್ ಸರ್ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು, ಯಶ್ ಅವರಾಗಿರ್ಬೋದು, ಶಿವಣ್ಣವರಾಗಿರ್ಬೋದು, ಯಾರೇ ಬರಲಿ ಅಲ್ಲಿನ ಭಾಷೆ ಮಾತಾಡ್ತಾರೆ. ಅಲ್ಲಿ ಹೋಗಿ ಅಲ್ಲಿನ ಭಾಷೆ ಮಾತಾಡಿ, ತೆಲುಗು ಮಾತಾಡಿ, ತಮಿಳ್ ಮಾತಾಡಿ, ಹಿಂದಿ ಮಾತಾಡಿ ಎಲ್ಲ ಮಾಡ್ತಾರೆ. ಆದರೆ ಅವರಿಗೆ ಎಷ್ಟು ದುರಹಂಕಾರ ದೌಲತ್ತು ಅಂದರೆ, ಇಲ್ಲಿ ಕರ್ನಾಟಕಕ್ಕೆ ಬಂದು ಮಾತಾಡಬೇಕಾಗುತ್ತಲ್ಲ ಅನ್ನೋದಕ್ಕೋಸ್ಕರ ಪ್ರೀ ರಿಲೀಸ್ ಇವೆಂಟೇ ಮಾಡಲಿಲ್ಲ, ಪ್ರಮೋಷನಲ್ ಆ್ಯಕ್ಟಿವಿಟೀಸೇ ಮಾಡಲಿಲ್ಲ ಕರ್ನಾಟಕದಲ್ಲಿ. ಇದು ಎಷ್ಟು ಅವರಿಗೆ ಕರ್ನಾಟಕದ ಮೇಲೆ ಎಷ್ಟು ಅವರಿಗೆ ಕೇವಲವಾಗಿ ನೋಡ್ತಾರೆ, ಎಷ್ಟು ಅವಮಾನಕರವಾಗಿ ನಡ್ಕೋತಾರೆ ಕನ್ನಡಿಗರ ಜೊತೆ ಕರ್ನಾಟಕದ ವಿಷಯದಲ್ಲಿ ಅಂತ ಅರ್ಥ ಮಾಡ್ಕೋಬೇಕಾಯ್ತು. ಆದರೆ ಯಾರೂ ಅರ್ಥ ಮಾಡ್ಕೋತಿಲ್ಲ ಅನ್ನುವಂಥದ್ದು ದುಃಖ ತರುವಂಥ ವಿಷಯ. ಕರ್ನಾಟಕದ ಜನರಿಗೆ ಎಲ್ಲಿವರೆಗೂ ಸ್ವಾಭಿಮಾನ ಬರಲ್ವೋ ಅಲ್ಲಿವರೆಗೂ ಈ ಥರ ಅವಮಾನಗಳನ್ನ ಅನುಭವಿಸ್ತಲೇ ಇರಬೇಕಾಗತ್ತೆ. ಅವರು ಅವಮಾನ ಮಾಡ್ತಲೇ ಇರ್ತಾರೆ. ಈಗ ಸಿಂಪಲ್ ಇಷ್ಟೇ ವಿಷಯ. ನೀವೆಲ್ಲಿಯೋ ಈಗ ಅವರು ಈಗ ಉದಾಹರಣೆ ಇವಾಗಲೇ ಸಿಕ್ಕೇ ಬಿಡ್ತು. ಅವರು ಪ್ರೀ ರಿಲೀಸ್ ಇವೆಂಟು ಮಾಡಲಿಲ್ಲ, ಏನೂ ಮಾಡ್ದಿಲ್ಲ, ಕರ್ನಾಟಕಕ್ಕೆ ಕಾಲೇ ಇಡಲಿಲ್ಲ ಅಂತಂದ್ರು ಇಷ್ಟು ಜನ ಹೋಗಿ ಸಿನಿಮಾ ನೋಡ್ತಿದ್ದಾರೆ ಅಂದಮೇಲೆ ಯಾರು ಬರೋದೇ ಇಲ್ಲ, ಯಾರು ಪ್ರೀ ರಿಲೀಸ್ ಇವೆಂಟ್ ಮಾಡೋದೇ ಇಲ್ಲ. ಸಿನಿಮಾ ನೋಡಿ, ನಮ್ಮ ಸಿನಿಮಾದಲ್ಲಿ ಇಂತಿಂಥ ಕತೆ ಇದೆ, ಇಂಥವಿದಾವೆ ನೋಡಿ ಅಂತ ಯಾರು ಹೇಳೋದೇ ಇಲ್ಲ. ಅದು ಯಾರ್ಯಾರಿಗೆ ಆ ರೀತಿ ಅನ್ಸುತ್ತೋ ಇಲ್ವೋ ಗೊತ್ತಿಲ್ಲ, ನನಗಂತೂ ಅನ್ನಿಸ್ತು. ನಾನಂತೂ ಕಾಯ್ತಾ ಇದ್ದೀನಿ ಕರ್ನಾಟಕದಲ್ಲಿ ಯಾವಾಗ ಪ್ರೀ ರಿಲೀಸ್ ಇವೆಂಟ್ನ ಮಾಡ್ತಾರೆ ಅಂತ. ಮಾಡಿದಾಗ ನಾನು ಹೋಗಿ ಸಿನಿಮಾ ನೋಡ್ತೀನಿ. ಅಲ್ಲಿವರೆಗೂ pushpa2 cinema ನೋಡುವಂಥ ಮಾತೇ ಇಲ್ಲ. ಮೂವಿ ನೋಡಿದವ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ, ಮೂವಿ ನೋಡಿರೋರಿಗೆ ಏನು ಸಂದೇಶ ಕೊಡೋದಕ್ಕೆ ಇಷ್ಟಪಡ್ತೀರಾ, ಆ ಸಂದೇಶವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಗುದ್ದುಬಿಡಿ. ಇದು ನಿಮ್ಮ ಒಪಿನಿಯನ್ ಏನಿದೆ ಅದನ್ನು ಹೆಂಗೆ ಬೇಕಾದ್ರೂ ಹೇಳಿ, ಯಾವ ಭಾಷೆಲಾದ್ರೂ ಹೇಳಿ, ಹೆಂಗಾದ್ರೂ ಹೇಳಿ, ನಿಮ್ಮ ಇಷ್ಟ. Thank you so much.
ಯಾರ್ಯಾರು ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೊಸ ಚಾನಲ್ ಇದು, ಹಳೆ ಚಾನಲ್ಲು ಹೋಯ್ತು, ಯಾಕೆ ಏನಾಯಿತು ಅಂತ ಗೊತ್ತಿಲ್ಲ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಒಪಿನಿಯನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thank you so much, bye.
Yeah.